ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರಿ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರಿ.
ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ,
ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರಿ, ರಾಯರ ಜೊತೆಯಲ್ಲಿ ಕುತ್ಕೊಂಡ್ ತಿನ್ನಂಗಾಗೈತ್ರಿ.
ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು,
ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರಿ, ಗಂಡನ ಪಕ್ಕದಲ್ಲಿ ಕುತ್ಕೊಂಡ್ ಮುಡಿಯಂಗಾಗೈತ್ರಿ.
ನಿಂತರ ಸೊಂಟ ನೋಯತೈತಿ, ಕುಂತರ ಬೆನ್ನ ಮಲಗತೈತಿ,
ನಿಂತರ ಸೊಂಟ ನೋಯತೈತಿ, ಕುಂತರ ಬೆನ್ನ ಮಲಗ.